ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹ್ಞೂ ಸರ್, ಹೇಳಿ ಸರ್.
ಇದೊಂದು Ashok Leyland Dosth ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹ್ಞೂ ಸರ್, ಕಳಿಸ್ಕೊಡಿ.
ಮಾಡಲ್ ಎಷ್ಟು ಗಾಡಿ?
ಮಾಡಿ ಎರಡು ಸಾವಿರದ ಇಪ್ಪತ್ನಾಲ್ಕು ಸರ್, ಆರು ತಿಂಗಳು ಆಯ್ತು ತಗೊಂಡು ಗಾಡಿ.
ಆರು ತಿಂಗಳಾಗಿದೆಯಾ?
ಹ್ಞೂ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇರುತ್ತೆ. ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ದಾರೆ ಗಾಡಿಗೆ?
ಹಾಂ, ಡೌನ್ ಪೇಮೆಂಟ್ ಐವತ್ತು ಕಟ್ಟಿದೆ ಸರ್.
ಐವತ್ತು. ಸಿಂಗಲ್ ಓನರಾ?
ಹಾಂ ಸರ್.
ಸಿಂಗಲ್ ಓನರಾ?
ಹಾಂ, ಸಿಂಗಲ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ರನ್ನಿಂಗು ಹದಿನಾಲ್ಕು ಸಾವಿರದ ಐನೂರ ಮೂವತ್ತಾರು ಐತೆ ಸರ್.
ಹದಿನಾರು ಸಾವಿರ ಹೊಡುತ್ತೆ.
ಹಾಂ ಸರ್.
ಹ್ಞೂ, ಬಾಡಿ ಕಟ್ಸಿದ್ರಲ್ಲ?
ಹಾಂ, ಬಾಡಿ ಕಟ್ಸಿದ್ದೇನೆ ಸರ್.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೀರಾ?
ಹಾಂ ಸರ್.
ಇ ಎಮ್ I ಎಷ್ಟು ಬರ್ತದೆ ತಿಂಗಳಿಗೆ?
ಏನು ಹತ್ತೊಂಬತ್ತು ಸಾವಿರದ ಮುನ್ನೂರು ಸರ್.
ಈಗ ಆರು ಕಂತು ಕಟ್ಟಿದ್ದೀರಾ, ಐದು ಕಟ್ಟಿದ್ದೀರಾ?
ನಾಲ್ಕು ಕಟ್ಟಿದ್ದೀವಿ ನಾವು, ಒಂದು ಮೂರು ಕಟ್ಟಿದ್ದೀವಿ ಸರ್, ಒಂದು ಡ್ಯೂ ಐತೆ.
ಮೂರು ಕಟ್ಟಿದ್ರೆ ಒಂದು ಡ್ಯೂ ಐತೆ.
ಹಾಂ ಸರ್.
ಹ್ಞೂ, ಓಕೆ ಓಕೆ ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಇಲ್ಲ ಸರ್.
ಟೈರ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಣಿ ಐತೆ ಸರ್.
ಲೊಕೇಶನ್ ಎಲ್ಲೈತೆ ಗಾಡಿ ಇದು?
ಲೊಕೇಶನ್ ಮೋಕ ಸರ್.
ಯಾವುದು?
ಬಳ್ಳಾರಿ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕು, ಮೋಕ.
ಹ್ಞೂ, ಈಗ ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಸರ್, ಒಂದು ಕೇಳ್ತೀವಿ ಸರ್.
ಒಂದು ಲಕ್ಷ ಕೇಳ್ತಿದ್ದೀರಾ?
ಹ್ಞೂ.
ಐವತ್ತು ಸಾವಿರ ಡೌನ್ ಪೇಮೆಂಟ್ ಮಾಡಿದ್ದೀರಾ, ಬಾಡಿ ಕಟ್ಸಕ್ಕೆ ಎಷ್ಟಾಗಿದೆ?
ಬಾಡಿ ಕಟ್ಸೋಕೆ ಮೂವತ್ತೈದು ಐತೆ ಸರ್.
ನನಗೆ ಎಂಬತ್ತೈದು ಆಯಿತು. ನಾಲ್ಕು ಕಂತು ಕಟ್ಟಿದ್ದೀರಾ?
ಹ್ಞೂ ಸರ್.
ಒಂದು ಲಕ್ಷ ಕೇಳ್ತಾ ಇದ್ದೀರಾ?
ಹಾಂ ಸರ್.
ಒಂದು ಲಕ್ಷ ಕೊಟ್ಟರೆ ಗಾಡಿ ಲೋನ್ ಕಟ್ಟಿದ್ರೆ ಕೊಡ್ತೀರಾ?
ಹಾಂ ಸರ್.
ಇದೇನು ಹೆಚ್ಚು ಕಮ್ಮಿ ಮಾಡ್ತೀರಾ, ಫೈನಲ್ ಇದು ಒಂದು ಲಕ್ಷ?
ನೋಡಿ ಸರ್, ಬರ್ರಿ ಸರ್, ನೋಡಿರಿ ಸರ್, ತಮ್ಮತ್ತ ಇದು ಮಾಡೋಣ ಏನೈತಿ.
ಅದಲ್ಲ, ಯಾಕಂದ್ರೆ ಒಂದು ಲೋನ್ ಕಟ್ಟಿರೋದು ಬಿಡ್ಬೇಕಿಲ್ಲ ಅಂದ್ರೆ ಒಂದು ಡೌನ್ ಪೇಮೆಂಟ್ ಬೇಕಾಗುತ್ತೆ ಗಾಡಿ.
ಹೌದು ಸರ್.
ಅದಕ್ಕೋಸ್ಕರ.
ಹೌದಾ ಸರ್?
ಹ್ಮ್.
ನೋಡಂತ ಒಂದು ಐದು ಹಂಗೆ ಹತ್ತು ಹಂಗೆ ಬಿಡೋಣ ನೋಡಿ ಸರ್.
ಒಂದು ಐದು ಹತ್ತು ಬಿಡ್ತೀರಾ?
ಹ್ಞೂ ಸರ್.
ಹ್ಮ್, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿ ನಾವು.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ, ಅವರ ಡಾಕ್ಯುಮೆಂಟ್ಸ್ ಎಲ್ಲ ತಗೊಂಡು ಲೋನ್ ಕಂಟಿನ್ಯೂ ಮೇಲೆ ಗಾಡಿ ಕೊಡಿ ಸರ್.
ಹಾಂ ಸರ್. ಆಯ್ತು ಸರ್.
Thank you.
ಆಯ್ತು.